ಸೊ ಹೇ ಗೈಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಮಾಂತೇಶ್ ಬಾರಾಮಣಿ. ನೋಡಿ, ವಿಜಯ್ ಏನೋ ಮಾಡುತ್ತಿದ್ದಾನೆ ಇಂದು. ಏನು ಮಾಡ್ತಿದ್ಯಾ ವಿಜಯ್?
ಸೊ ಈಗ ನಾನು ಇದು ಶಾಲೆ ಮೇಲೆ ಒಂದು ಮೋಟ್ರನ್ನ ಮಾಡ್ತಿದ್ದೀನಿ.
ಇಲ್ಲಿ ನೋಡಿ, ಮೋಟರನ್ನು ತಗೊಂಡಿದ್ದಾನೆ. ಇದು ಒಂದು ಬಬುಲ್ ಮೇಕಿಂಗ್ ಮೇ ಮೋಟ್ರ್ ಆಗಿತ್ತು. ಅದನ್ನು ಬಬುಲ್ ಬಿಡುವಂಥ ಮೆಷಿನ್ ತಂದಿದ್ದ ಅವನೊಂದು. ಅದರಲ್ಲಿರುವ ಮೋಟ್ರನ್ನ ಕಿತ್ತಿ ಇಲ್ಲಿ ನೋಡಿ, ಅದಕ್ಕೆ ಬಟನ್ ಹಚ್ಚಿ ಈ ಶೆಲ್ಲಿಂದ ಆನ್ ಮಾಡ್ತಿದ್ದಾನೆ ಅಲ್ವಾ ವಿಜಯ್?
ಹ್ಞೂ ಗಾಯ್ಸ್,
ಏನಕ್ಕೋಸ್ಕರ?
ಏನಕ್ಕೆ ಅಂದರೆ ಹುಚ್ಚಿಡ್ದಿದೆ,
ಹಾಂ ಎಸ್, ನಮಗೆಲ್ಲ ಹುಚ್ಚು, ಹಾಗಾಗಿ ಈ ಥರದ ಒಂದು ಕೆಲಸಗಳನ್ನು ಮಾಡುತ್ತಿರುತ್ತೇವೆ. ನೀವೇನು ತಪ್ಪಾಗಿ ತಿಳ್ಕೋಬೇಡಿ, ಹುಚ್ಚರ ಆಟವನ್ನು ಕೂಡ ನೋಡಿ ಅಲ್ಲವೇ?
ಮಾಡಿದೆಲ್ಲ ಕೆಟ್ಟೋಯ್ತು,
ತೆಗೆಯೋಣ ತೆಗೆಯೋಣ, ಬಾಯ್ ಹಾಕ್ತೀನಿ ಬಾ. ವಿಜಯನಿಗೆ ಬೇಜಾರಾಗ್ತಾ ಇದೆ ನೋಡಿ. ಓ, ಸಿಟ್ಟು ಬಂತು ವಿಜಯನಿಗೆ, ಕೋಪ. ಇರು, ತೆಗೀನ್ ಬಾ, ಕೂಲಾಗಿ ತೆಗೇನ್ ಬಾ, ತೆಗೆದು ಹಾಕೊಂಡು ಬಾ. ತಗೋ ಸ್ಕ್ರೂ ಡ್ರೈವರ್ ತಗೋ, ಇದನ್ನ ಹಿಂಗೆ ತೆಗಿ, ಇದನ್ನು ಇದನ್ನು ತೆಗಿ, ನಾನು ಹೇಳ್ತೀನಿ. ಹಾಂ, ತೆಗೆದೇ ಇರು. ನಾನು ಬಂತು, ಬರೀ ಎರಡು ಕಲೆಕ್ಷನ್ ಇಲ್ಲ ಹಾಕು. ಅವನಿದೆಯಾ?
ಕಾಲು ತಗೊಂಡಿಲ್ಲ.
ಇಲ್ಲಪ್ಪ, ತೊಗೊಂಡಿಲ್ಲ ನಾನು. ನಾ ಹಿಂಗೆ ಮಾಡಿದ್ದೆ, ಇದನ್ನು ತೊಗೊಳ್ತಿದ್ದೆ. ತೆಗಿಯಲ್ಲ, ಹಾಕ್ತೀಯೋ ಇಲ್ಲ?
ಅಯ್ಯೋ, ನೀನೇ ಮಾಡಿ.
ನಾನು ಇದನ್ನು ಬಿಸ್ತೀನಿ, ನೀನು ಹಾಕು. ಹಾಕು, ಆನ್ ಮಾಡಿ, ಮಿಷಿನ್ ಮಾಡಿ, ಅದಕ್ಕೆ ಹಾಕಿ ಫ್ಯಾನ್ ಹಚ್ಚು, ಭಾರಿ ಮಜಾ ಇರುತ್ತೆ.
ಹ್ಞೂ
ತಗೋ, ಇದನ್ನು ತೆಗಿ.
ಹಾಂ, ಇಲ್ಲಿ
ಸೊ ಹೇ ಗೈಸ್, ಮನೆಯಲ್ಲಿ ಇಡ್ಲಿ ಮಾಡಿ ನೋಡಿ ವಿಜಯನ್ಗೆ.
ಇಲ್ಲಿ
ಅಮ್ಮ, ವಿಜಯನಿಗೆ ಇಡ್ಲಿ. ಓ guys, slow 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 slow. ಏನು ಮಾಡ್ತಿದ್ದ ನೀನು? ಹಾಂ, ಓಕೆ. ಏನೋ ಏನೋ ಹೇಳ್ತಿದ್ದಲ್ಲ ಫ್ರೆಂಡ್ಸ್ಗಳಿಗೆಲ್ಲ.
ಸೊ ನಾನು ಇಲ್ಲಿ ಒಂದು ಪ್ಲೇನ್ ಅನ್ನ ಮಾಡಿದ್ದೀನಿ ನೋಡಿ.
ಹಾಂ, ನೈಸ್ ಆಗಿದೆ, ಆಗಲೇ ತೋರಿಸ್ದೆ.
ನೋಡಿ,
ಬಟ್ ಹೆಂಗೆ ಹೇಗೆ ವಿಜಯ್ ಇದು ವರ್ಕ್ ಹೆಂಗಾಗತ್ತೆ? ಈ ಈ ಒಂದು ಈ ಈ ಮೋಟರನ್ನ ಅಲ್ಲಿ ಕೂಡಿಸ್ತಾನೆ.
ಈ ಮೋಟ್ರಿಂದ ಒಂದು ಈ ಮೋಟ್ರನ್ನ ಇಲ್ಲಿ ಹಾಕುತ್ತೇನೆ ನಾನು.
ಫ್ಯಾನ್ ಇತ್ತಲ್ಲ ವಿಜಯ್,
ಇಲ್ಲಿ ಬಟನ್ ಇಲ್ಲಿ ಅದು ತಿರುಗುತ್ತಿದೆ.
ಹೆಂಗೆ?
ಅಲ್ಲಿ ಒಂದು ಬಟನ್ ಅನ್ನು ಮಾಡುತ್ತೇನೆ ನಾನು, ಇಲ್ಲಿ ಹೊಡೆಯುತ್ತೇನೆ, ಅಲ್ಲಿ ಅದು ತಿರುಗುತ್ತದೆ.
ಹಾಂ ಅಂದರೆ ಬಾಯಲ್ಲಿ ಇಟ್ಕೋಬಾರ್ದು ಅದನ್ನು. ಅಂದರೆ ಅದು ಪ್ಲೇನ್ ಥರ ಆಗತ್ತಲ್ಲ.
ಹ್ಮ್ ಆಯ್ತು, ಇದು ಕುಂದ್ರುದು ಡಬ್ಬಿ.
ಕಣ್ಣು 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 ದೂರ ಇಡಬೇಕು.
ಸೋಯ್
ಸ್ಕ್ರೂ ಡ್ರೈವರ್ನ ಹತ್ತಿರ ಇಟ್ಕೋಬಾರ್ದು ಕಣ್ಣಿನ ಹತ್ರ.
ಸೋಯ್ ಗಾಯ್ಸ್, ಇದು ನನ್ನ ಕುಂದ್ರುದು ಡಬ್ಬಿ.
ಅದು ಅದು ಕೂಡೋದು ಅಂದರೆ ಪ್ಯಾಸೆಂಜರ್ ಸೀಟ್ ಅದು. ಮುಂದ್ಗಡೆ ಇಂಜಿನು ಈ ಒಂದು ಬಟನಿಂದ ಸ್ಟಾರ್ಟ್ ಮಾಡಿದಾನಲ್ಲ, ಇದರಿಂದ ಒಂದು ಇಂಜಿನನ್ನು ಮಾಡ್ತಾನೆ, ಇದಕ್ಕೊಂದು ಫ್ಯಾನ್ ಕೂಡಿಸ್ತಾನೆ. ಅದೇ ಥರ ಒಂದು ಇವ್ರು ನೋಡಿ ಇವತ್ತು ರೆಡಿ ಆಗಿದ್ದಾರೆ.
ಬಾ, ಸ್ಕೂಲಿಗೆ ಹೋಗಿ ಬರಮ್ಮ.
ಹಾಂ,
ಆಹಾ, ಮೊದ್ಲು ಇಲ್ಲಿ ತಗೊಂಡ್ ಬಾ.
ಇಡ್ಲಿನಾ? ಓಕೆ
ಪಪ್ಪಾಗ ಕೊಡ್ತೀನಿ, ನಿಮ್ಗೂ ಕೊಡ್ತೀನಿ, ಬರ್ರಿ.
ಏ ಏ ಇಲ್ಲ, ನಾವಿಲ್ಲ. ತಿನ್ನಂಗ್ ತಿನ್ನಂಗೆ ಅನ್ಸೈತಿ, ಈ ಸದ್ಯ ತಿನ್ನಂಗ ಅನ್ಸಲ್ಲ.
ಓಕೆ, ವಿಜಯನಿಗೆ ಇಡ್ಲಿಯನ್ನು ತಿನ್ನೋ ಹಾಗೆ ಅನಿಸುತ್ತಂತೆ.
ಹಾಕೊಂಬ.
ಇದನ್ನು ಆಮೇಲೆ ಮಾಡೋಣ ಗಾಯ್ಸ್. ಈ ಒಂದು ಹ್ಞೂ
ಸರಿ ಗಾಯ್ಸ್, ನಿಂಗೆ ಒಂದು ಹೇಳ.
ಹಾಂ ಹೇಳು ಹೇಳು, ಏನಾಯಿತು? ಹರಿಯಿತಾ? ಟಿಪ್ಸು ಹಚ್ಚೋಣ ಬಿಡು. ಟಿಪ್ಸು ಹಚ್ಚಿ ಸ್ಟೇಟು ಒಂದು ಪ್ಲೇನ್ ಥರ ಮಾಡಿಬಿಡೋಣಲ್ಲ.
ಸರಿ ಗಾಯ್ಸ್, ಇಲ್ಲಿ ಟಿಪ್ಸ್ ಟಿಪ್ಸ್ ಇದೆ.
ಹಾಂ ನೋಡಿ, ಒಂದು ಸೆಕೆಂಡ್, ಇದು ಇಷ್ಟೇ ಇರಲಿ, ಇಲ್ಲೇ ಹಚ್ಬೇಕು ಈ ಮೂಲೆಗೆ ಹಚ್ಚು ಕರೆಕ್ಟಾಗಿ. ಇಲ್ಲಿಂದ ಇಲ್ಲಿಗೆ ಹಚ್ಚು. ಹಾಂ, ಕಿತ್ತದನ್ನು. ಹಾಂ, ಈ ಥರ. ಹಾಂ, ಕರೆಕ್ಟ್ ಸೆಂಟ್ರ್ ತಗೋ. ಇಲ್ಲಿ ಮೇಲೆ ಮೇಲೆ ಫಸ್ಟಿಗೆ ಮೇಲೆ. ಹಾಂ ಹಾಂ, ಇದನ್ನು ಸೀದಾ ಮಾಡು.
ಈಗ ಅಪ್ಪ ಹಿಂಗ ತಗೋತಿದ್ದಾರ.
ಇಲ್ಲ ಅಲ್ಲ, ಹಂಗೆ ಬೇಡ, ಗಟ್ಟಿ ಆಗಲ್ಲ. ಹಾಂ, ಹಂಗೆ ಹಚ್ಕೋ, ಹಂಗೆ ಹಚ್ಕೋ ಫಸ್ಟಿಗೆ. ಇಲ್ಲಿರು, ಇರಲಿ ಇರಲಿ ಇರಲಿ, ಅದನ್ನು ಹಚ್ಚು. ಬೇಡ, ಓ ವೇಸ್ಟ್ ಆಯಿತು, ಸರಿ ಇಲ್ಲ ಅಂತ ಹೇಳ್ದೆ. ಇಲ್ಲಿ ನೋಡಿ ಗಾಯ್ಸ್, ಇಡ್ಲಿ ಬಂತು ತಿನ್ನೋಕ್ಕೋಸ್ಕರ. ನಿಮಗೇನೆ ಒಂದು ಪ್ಲೇಟ್ ಇಡ್ಲಿಗೆ ಫ್ರೀ.
ತಗೋ.
ಹ್ಞೂ, ನಾನು ಅಲ್ಲ.
ಏಯ್, ನಿಮಗೆ ಇದು.
ಹ್ಞೂ, ಮಸ್ತ್ ಇದನ್ನು ನೋಡಿ.
ಅಯ್ಯ, ಹಂಗಂದ್ರ ಅಲ್ರಿ.
ಹ್ಮ್
ಕೂತ ಮೇಲೆ ವಿಜಯ್ ಇದರಲ್ಲಿ ಹರಿದೋಯ್ತು, ಅದಕ್ಕೋಸ್ಕರನೇ ಮತ್ತೆ ಟಿಪ್ಸೋನ ತೆಗೆದು ಹಚ್ಚುತ್ತಿದ್ದಾನೆ. ಹಾಗೆ ಇಡ್ಲಿ ತಿಂತಿ ಅಂತ ಹೇಳಿದಲ್ಲ ವಿಜಯ್, ಏನು ಕತೆ?
ಆ
ಇಡ್ಲಿ ಬೇಡ ಬರ್ರಿ.
ಹ್ಞೂ, ಹಾಕಲ್ಲ, ಅವನಿಗೆ ತಿನ್ಸು.
ನೀವು ತಿನ್ಬೇರಿ, ನಿಮಗೆ ಹಾಕೊಂಬಂದಿನಿ, ಅವನಿಗೆ ತಿನ್ನಿಸ್ತೀನಿ.
ಹಾಂ, ಇರಲಿ ಇರಲಿ ಇರಲಿ.
ಹ್ಮ್
ಸೊ ನೋಡಿ ಗೈಸ್, ನಮ್ಮ ನಾಷ್ಟ ಅಂದರೆ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟು ನಡೀತಾ ಇದೆ.
ಬರ್ರಿ.
ನೀವು ಕೂಡ ಮಾಡಿ ಮನೆಯಲ್ಲಿ, ಅಥವಾ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಹೊರಗಡೆ ಹೋಗೋಗ್ತಾ ಮಾಡಿ, ಕರೆಕ್ಟಾಗಿ ತಿನ್ನಿ.
ಹಿಡಿ ಅಪ್ಪರಿ. ಯಾಕ?
ಹ್ಞೂ ಹ್ಞೂ ಎಲ್ಲರೂ ಮಾಡೋದು ತಿನ್ನೋಕ್ಕೋಸ್ಕರ ಗಾಯ್ಸ್.
ಅದಕ್ಕೆ ರೆಕ್ಕೆ ಹಂಗೆ ಬಂದಿದೆ.
ಹಾಂ ಹಾಂ
ಅದಕ್ಕೆ ಹಂಗೆ ರೆಕ್ಕೆ ಬಂದಿದ್ದಾವೆ ನೋಡಿ.
ಬಟ್ ಹಾಗಂತ ತಿನ್ನೋದನ್ನೇ ಇಟ್ಕೋಬೇಡಿ ಪದೇ ಪದೇ, ಅದನ್ನು ಸರಿ ಅನ್ಸಲ್ಲ ಏನೋ ಅನಿಸುತ್ತೆ ಮೇ ಬಿ.
ರೆಕ್ಕೆ ಹಂಗೆ ಬಂದಿದೆ.
ನೋಡಿ ನಿಮಗೆ ಹೇಗೆ ಅನಿಸುತ್ತೋ ಹಾಗಾಗಿ ಮಾಡಿ. ಸ್ಮೈಲ್ ಬರ್ತಾ ಇದೆ ನೋಡಿ.
ಬಾರೋ ಸೋಯ್ guys,
So hey guys, good morning, have a nice day, take care, bye guys ಅನ್ನೋದು.
soy guys, ಎಬ್ಬಿ ಸೋಯ್
Soya
Welcome my channel.
ಬೀಳುತ್ತೆ ನೋಡಿ ನಿಮ್ಮ ಕ್ಯಾಮ್ರಾಕ್ಕೆ.
ಹ್ಞೂ
ಈ ಒಂದು ಈ ಒಂದು ಚಾನಲಲ್ಲಿ ವಿಜಯನ ಫನ್ನಿ ಫನ್ನಿ ಆಗಿರುವ ಡೈಲಿ ಮಸ್ತಿ ಅವನು. ವಿಜಯಂದು ಹೇಳಬೇಕಂದ್ರೆ ಗಾಯ್ಸ್ ತುಂಬ ಇದ್ದಾವೆ ಅವನು ಅವನು ಮಾಡುವಂಥ ಕೆಲಸಗಳು, ಅವನು ಮಾಡುವಂಥ ಆಟಗಳು, ಅವನು ಆಡುವಂಥ ಆಟಗಳು, ಸಾರಿ ಅವನು ಮಾಡುವಂಥ ಕೆಲಸಗಳು, ಅವನು ಆಡುವಂಥ ಆಟಗಳು. ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಅಂತೂ ತುಂಬ ಗಮನ ಇದೆ ಅವನಿಗೆ.
ಏ ಸೋಯ್ ಗೈಸ್
ಏ ಮುಚ್ಗಾಯ್
ಸೊ ಹೇ ಗಾಯ್ ಗಾಯ್ಸ್, ಇವನು ಬರೀ ಸೊ ಹೇ ಗಾಯ್ಸ್ ಅಂತಾನೆ. ಸೊ ಹೇ ಗಾಯ್ಸ್ ಅನ್ನೋದೇ ಒಂದು ರೂಢಿ ಆಗೋಗಿದೆ, ಅದನ್ನೇ ಇಟ್ಕೊಂಡು ಕತೆ ಹೇಳ್ಬಿಡ್ತಾನೆ. ಸೊ ಹೇ ಗಾಯ್ಸ್, ನಾನು ಇವತ್ತು ಪಿಜ್ಜಾ ತಂದಿದ್ದೆ ಮೊನ್ನೆ ಹೇಳ್ತಿದ್ದ. ಸೊ ಹೇ ಗಾಯ್ಸ್, ನಾನು ಇವತ್ತು ಬರ್ಗರ್ ಮಾಡಿದೆ, ಆ ಥರ ಹೇಳ್ತಿರ್ತಾನೆ. ವಿಜಯನ ಎರಡು ಕ್ಯಾಟ್ ಕ್ಯಾಟ್ಗಳಿದ್ದಾವೆ. ಅವನ ಸ್ಕೂಲಲ್ಲಿ ತುಂಬಾ ಇಷ್ಟಪಡ್ತಾರೆ ಅವನನ್ನು ಅಲ್ಲ ವಿಜಯ್?
ಫೇಮಸ್ ಆಗಿದ್ದೀನಿ.
ಫೇಮಸ್ ಆಗಿದೆಯಾ? ಯಾವ ಥರ ಅವನು? ಈ ಥರ ಮಾಡಿ ಮಾಡ್ಯಾನ, ಈ ಥರ ಮಾಡಿ ಮಾಡೇ ಫೇಮಸ್ ಆಗಿದ್ದಾನೆ ನೋಡಿ.
ಸ್ಕೂಲ್ ಒಳಗೆ ಹಂಗೆ ಮಾಡಿದ್ರೆ ಫೇಮಸ್ ಆಗ್ತಾರ.
ಅಂದರೆ ಡಿಫ್ರೆಂಟ್ ಅಲ್ಲ, ವಿಜಯನೇ ಒಬ್ಬನೇ ಆ ಥರ ಮಾಡೋದು.
ಸ್ಕೂಲಿಗೆ ಹೋಗೋ ಮನ್ನಂತ ಇಲ್ಲ, ಬಂದಂದ್ರ ನೀಟಾಗಿರ ಮತ್ತು ನಡಿ.
ಹುಚ್ಚರು ಗಾಯ್ಸ್, ನಾವು ಹುಚ್ಚರು.
ಎಲ್ಲ ಯಾವ ಅರ್ಧ.
ಯಾರು
ಇವನು
ಈಗ ಸಾಕು ಬಿಡು.
ಇಲ್ಲ, ಅದು ಟೈಮಿಂಗ್ ಇಟ್ಟಿನಿ ನಾನು.
ಎಷ್ಟು ಟೈಮ್ ಇದೆ?
ಸೊ ಗಾಯ್ಸ್ ನೋಡಿ, ಇಲ್ಲಿದೆ ಅಲ್ಲ, ಇದು ವಿಜಯನ ಸೈಕಲ್ಲು.
ವಿಜು, ಏ ವಿಜು,
ಇದು ಬರ್ತ್ಡೇ ಕೊಡಿಸಿದ್ವಿ ಅವನಿಗೆ.
ಏ ವಿಜು, ಈ ಕಡೆ ಹೊಳ.
ಸೊ ಗಾಯ್ಸ್, ಹಾಗೆ ಇಂದು
ಪಾಪಸೆ
ಹಲೋ ಮುಗಳಿಯವರೇ,
ಮಂಡೇ, ಸಂಡೇ ಹೋಯ್ತು, ಮಂಡೇ ಬಂತು, ಮಂಡೇ ಸ್ಟಾರ್ಟ್ ಆಯಿತು. ಇನ್ನು ಸ್ಯಾಟರ್ಡೇ ಬರೋದನ್ನು ಕಾಯಬೇಕು. ಕಾಯ್ದು ಸ್ಯಾಟರ್ಡೇ ನೈಟ್ ಪೆಕ್ ಸಾರಿ ಸಾರಿ ಏನೇನೋ ಬಂದ್ಬಿಡುತ್ತೆ. ಹಾಗೆ ಮಾತುಗಳು ಅಂದ ತಕ್ಷಣ ಏನೇನೋ ಬಂದ್ಬಿಡ್ತವೆ. ಸ್ವಲ್ಪ ತುಂಟತನ, ಸ್ವಲ್ಪ ಮೋಜತನ, ಸ್ವಲ್ಪ ಮಸ್ತಿ ಹಾಗೂ ರಿಯಲಿಸ್ಟಿಕ್ ವಿಡಿಯೋ, ಅಂದರೆ ರಿಯಲ್ ವಿಡಿಯೋ ಆಗಿರುತ್ತೆ. ನೀವು ನೋಡ್ಬೋದು ಅನಿಸುತ್ತೆ ಇಷ್ಟವಾದರೆ. ನೋಡಿ ಪ್ಲೇನ್ ಮಾಡಿದಾನೆ ನೋಡಿ ವಿಜಯ್ ಈ ಥರದ್ದು.
ನೋಡಿ ಹಾಗೆ ಹಿಂದ್ಗಡೆ ನಾಷ್ಟ ನಮ್ಮದು, ಅಂದರೆ ಬ್ರೇಕ್ಫಾಸ್ಟು, ಹಂಗೆ ಇವನ ಆಟಗಳು, ಹಾಗೆ ನಮ್ಮ ವಿಡಿಯೋಗಳು. ಹಾಗೆ ಹೋದರೆ ಕ್ಯಾಟ್ಗಳಿದಾವೆ ಹಿಂದ್ಗಡೆ, ಆ ಕ್ಯಾಟ್ಗಳು. ಹಂಗೆ ಅಲ್ಲಿಂದ ಬಂದು ಮುಂದ್ಗಡೆ ಹೋದರೆ ಆ ಡಾಗ್ಗಳಿದಾವೆ, ಆ ಡಾಗ್ಗಳು. ಸ್ಕೂಬಿ ಅಂತೂ ತುಂಬಾನೇ
ಎರಡು ಬರ್ಡ್ಸ್ಗಳಿದಾವ.
ಅದೇ ಬರ್ಡ್ಸ್ಗಳು, ಇಲ್ಲಿ ಎರಡು ಬರ್ಡ್ಸ್ಗಳು. ವಿಜಯಂದ್ ಎರಡೇ ಬರ್ಡ್ಸ್ ಅಲ್ಲ, ಅವನ ಹತ್ರ ಸಾಕಷ್ಟು ಪಾರಿವಾಳಗಳು ಇದ್ವು ಗಾಯ್ಸ್, ತುಂಬಾನೇ ಪಾರಿವಾಳಗಳು ಅವನ ಹತ್ರ ಇದ್ವು, ಗಿಳಿಗಳಿದ್ವು, ಹಾಗೆ ರ್ಯಾಬಿಟ್ಸ್ಗಳಿದ್ವು. ಬಟ್ ಆದರೆ ಇವಾಗ ಇಲ್ಲ, ಓಡೋಗಿದ್ದಾವೆ ಗಾಯ್ಸ್.
ಅಪ್ಪಾಜಿ, ಏ ಅಪ್ಪಾಜಿ,
ಸೊ ಈಗ ನಮ್ಮ ಮಕ್ಕೊಂದಾಗೆ ಒಂದು ಪಾರಿವಾಳ ಹಾರಿತ್ತು.
ಮತ್ತೆ ಅಲ್ಲ,
ಹ್ಮ್
ಮತ್ತೆ ವಿಜಯ್ ಫಿಶ್ ಅಂದರೆ ಅವನಿಗೆ ತುಂಬಾನೇ ಇಷ್ಟ ಸಾಕಕ್ಕೆ. ಆಮೇಲೆ ಮೊನ್ನೆ ಪ್ರಾಚಿ ಹೋಗ್ಬಿಟ್ಟು, ಅಂದರೆ ಪ್ರಾಚಿ ಅಂದರೆ ನಮ್ಮ ಕ್ಯಾಟು ಬಂದು ಅದು ಹೋಗ್ಬಿಟ್ಟು ದೊಡ್ಡ ಬಾಲ್ ಅಂದರೆ ಫಿಶ್ಶಿನ ಒಂದು ಹಾಕುವಂಥ ಬಾಲನ್ನು ಕೆಳಕ್ಕೆಡವಿ ಒಡೆದಾಕ್ಬಿಟ್ಟಿದೆ. ಏನು ಮಾಡೋಕ್ಕಾಗತ್ತೆ ಗಾಯ್ಸ್ ಅಲ್ವಾ?
ಸೊ ಈಗ ಬರ್ಡ್ ಅನ್ನ ಹಿಡ್ಕೊಂಡಿದ್ದೀನಿ ನೋಡಿ.
ಹಾಂ, ಬರ್ಡ್ಸ್ ತೋರಿಸು. ಓ ನೈಸ್ ನೈಸ್ ನೈಸ್. ವಿಜಯನಿಗೆ ಫ್ರೆಂಡ್ ಆಗೋಗಿದೆ ಇದು. ಅದು ಎಲ್ರಿಗೂ ಕಚ್ಚುತ್ತೆ ಆ್ಯಕ್ಚುಲಿ, ಬಟ್ ಅವನಿಗೆ ಜಾಸ್ತಿಯಾಗಿ ಕಚ್ಚಲ್ಲ. ಅವನು ಹಿಡ್ಕೊಂಡು ಹಿಡ್ಕೊಂಡು ಅದನ್ನು ರೂಢಿ ಹಾಕೊಂಡ್ಬಿಟ್ಟಿದ್ದಾನೆ. ಹೀಗಾಗಿ ಅದು ಕೂಡ ಅನಿಸುತ್ತೆ ಇವನು ನನ್ನ ಫ್ರೆಂಡು ಅಂತ. ವಿಜಯ್ ನನ್ನ ಫ್ರೆಂಡು ಹೇಳ್ತಾ ಇದೆ ನೋಡಿ, ವಿಜಯ್ ನನ್ನ ಫ್ರೆಂಡು. ನೋಡಿ ಗೈಸ್ ಎಷ್ಟು ನೈಸ್ ಆಗಿದೆ ಅಲ್ವಾ? ಹ್ಞೂ, ಫೇಸ್ ತೋರಿಸು. Bird, love bird,
hmm
love you all guys. ಕ್ಯಾಮ್ರಾನೋ ಕ್ಯಾಮ್ರಾನೋ ವಿಜಯ, ಹೀಗೆ ಮಾಡಿಬಿಟ್ರೆ ಹೇಗಪ್ಪ ನೀನು? ಸರಿ ಏನು ಇನ್ನೊಂದಿದೆ ನೋಡಿ ಒಳಗಡೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನಿಮಗೆ ನಿನ್ನೆ ಒಂದು ಏನೋ ಮಾಡಿದ್ನಲ್ಲ ನಿನ್ನೆ,
ಹ್ಮ್
ಕೇಕ್ ಕೇಕ್.
ಹಾಂ ಹಾಂ ವಿಜಯ್ಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಅವನು ಶೇಪ್ ಆಗ್ಬೇಕಂತ ಇದ್ದಾನೆ. ಅಂದರೆ ಕುಕ್ಕಿಂಗಲ್ಲಿ ಅವನಿಗೆ ತುಂಬ ಆಸಕ್ತಿ. ಹಾಗೆ ಓವನನ್ನು ಕೂಡ ಹಾಕಿದ್ದಾನೆ, ಬರುತ್ತೆ ಬಂದ ಮೇಲೆ ತೋರಿಸ್ತಾನೆ ವಿಡಿಯೋದಲ್ಲಿ. ಈ ಥರ ಚೀರೋದೇ ಬೇಡ ಅಂತ ಹೇಳ್ತೀವಿ. ಆಮೇಲೆ ಅದು ಅದು ಜಾಕೆಟ್ ತೋರಿಸು ವಿಜಯ್, ಅದು ತೋರಿಸ್ಬೇಕಾಗಿತ್ತಲ್ಲ, ತೋರಿಸು. ತಗೋ. ಏ ಸಾವಕಾಶ ಸಾವಕಾಶ.
ಹರಿತದ ಜಗ್ ಬೇಡ.
ಓ ಓ ಬಿಡು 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 ಬಿಡು. ಸಿಟ್ಟು ಬಂತು ವಿಜಯನ್ಗೆ. ಹಾ ಇಲ್ಲಿ ನೋಡಿ ಗಾಯ್ಸ್, ಇದು ಜಾಕೆಟು ನಿನ್ನೆ ಮಳೆಯಲ್ಲಿ ತುಂಬಾನೇ ಹಾರಾಡ. ರೇನ್ಕೋಟ ಇದು, ಹಾ ಮಳೆಗೆ ರೇನ್ಕೋಟ್ ಅಂತ ಇದು. ಇದು ಇನ್ಮೇಲೆ ಸ್ಕೂಲ್ಗೆ ಹೋಗ್ತಾನಲ್ಲ ಅದಕ್ಕೋಸ್ಕರ ಗಾಯ್ಸ್. ಆಮೇಲೆ ಅಂದರೆ ವಿಜಯ್ ತುಂಬ ಶಾರ್ಪ್ ಆಗಿದ್ದಾನೆ ಗಾಯ್ಸ್, ನೈಂಟಿ ಸಿಕ್ಸ್ ಮಾರ್ಕಸ್ ಅವನಿಗೆ. So thank you so much guys, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಓವರ್ ಆಗ್ತಾ ಇದೆ ಇಲ್ಲಿ.
ಆಗಾಗ ಅವನಿಗೆ ಒಂಚೂರು ಏ ನಳ ಬಂದ್ವೇನು ನೋಡು, ಏ ಅದು ಅದು
ಏ ಬಂದಿಲ್ಲ ಬಂದಿಲ್ಲ, ಅಜ್ಜಿ ಏನ ಮಾಡತ್ತಾರ ಬಾ.
ಸುಮ್ಮನೆ ಏನೇನೋ ಮಾಡ್ತಾನೆ. ಕೆಲವು ಸಲ ತುಂಬ ಓವರ್ನೆಸ್ ತೋರಿಸ್ತಾನೆ. ಕಾಲಾಗ ಯಾಕೆ ಕೆಡುತ್ತೀರೋ ನೋಡಿ, ಕಾಲಲ್ಲಿ ಕೆಡುತ್ತಾರೆ ತಿನ್ನೋ ಅನ್ನವನ್ನು. ಸೊ ಗಾಯ್ಸ್, ಎಲ್ಲರೂ ಮನೆಯಲ್ಲಿ ಅಥವಾ ನಿನ್ನೆ ಮಳೆ ಸ್ಟಾರ್ಟ್ ಆಗಿತ್ತು, ಹಾಗೆ ರಾತ್ರಿ ತುಂಬ ಆದಮೇಲೆ ಇಡೀ ನೈಟ್ ಕೂಡ ಮಳೆ ಅಬ್ಬರ ಇತ್ತು. ಮೇಲೆ ಶಿವನಿಂದ ಗಂಗಾಮಾತೆ ಸುರಿತಾ ಇದ್ಲು, ತುಂಬ ನೈಸ್ ಅನಿಸ್ತಾ ಇತ್ತು.
ಏ ಬರ್ತಿಲ್ಲಪ್ಪ.
ಹಾಗೆ ಗುಡುಗು ಮಿಂಚು ಆ ಮಳೆ ನೈಸ್ ಅನಿಸ್ತಾ ಇತ್ತು. ಬಟ್ ಆದರೆ ನೋಡೋಕ್ಕಾಗಲಿಲ್ಲ, ಹಾರಾಡೋಕ್ಕಾಗಲಿಲ್ಲ. ಸೊ ಗಾಯ್ಸ್, ಇಲ್ಲಿ ನೋಡಿ ನಮ್ಮ ತಿಂಡಿ ಬ್ರೇಕ್ಫಾಸ್ಟ್ ತುಂಬಾ ಮಜವಾಗಿದ್ರುವುದಲ್ಲ, ಇಡ್ಲಿ.
ಸಾರೆಲ್ಲ ಆರೋಯ್ತದ.
ಇವತ್ತು ಇಡ್ಲಿ, ನಾಳೆ ಒಂದೊಂದು ದಿನ ನಾವು ಒಂದೊಂದು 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 ದಿನ ನಾವು ಬ್ರೇಕ್ಫಾಸ್ಟ್ ಮಾಡಲ್ಲ, ಆಮೇಲೆ ಊಟವನ್ನು ಕೂಡ ಅಷ್ಟೇ ಲೈಟಾಗಿ ತೊಗೊಳ್ತೀವಿ. ಸೊ ಹಾಗೆ ನಮ್ಮ ನಡೆಯುತ್ತೆ ಗೈಸ್. ಎಲ್ಲರೂ ನೀವು ಕರೆಕ್ಟಾಗಿ ತಿನ್ನಿ. ಹಾಗೆ ಕೆಲಸದಲ್ಲಿದ್ದವರು ಮುಂದೆ ಹೇಗೆ ಹರಿಬೇಕಂತ ಯೋಚನೆ ಮಾಡಿ, ಒಂದು ಒಳ್ಳೆಯ ಯೋಚನೆನ ಇಟ್ಕೊಳ್ಳಿ. ಎಲ್ಲರ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ ಇಟ್ಕೊಳ್ಳಿ. ನಿಮ್ಮನ್ನು ಯಾರು ಪ್ರೀತಿಸ್ತಾರಲ್ಲ ಅವ್ರನ್ನ ಜಾಸ್ತಿ ಪ್ರೀತಿ ಮಾಡಿ ನೀವು ಕೂಡ ಅಂತ ಹೇಳ್ತಾ, thank you so much guys. ಯಾರಾದರೂ ನೋಡಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ಗೆ ಬರ್ತೀರಾ ಅವರು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿ.
ಎಲ್ಲಾರ ಒಗದು ಬಿಡುದು.
ಸೊ ವಿಜಯ್ ಯಾವ ಥರ ಮಾಡ್ತಾನೆ ನೋಡಿ ಅದಕ್ಕೆ.
ಬಿಚ್ಚು.
ಅದು ಏನ್ ಮಾಡ್ತಿ ಬಿಚ್ಚಿ?
ಬಿಚ್ಚಲೇಬೇಕು. ನಾನು ವಿಡಿಯೋದಾಗ ತೋರಿಸ್ತೇನೆ,
ಕೈ ಉಸಿರೇಗೈತಿ ಅಮ್ಮಂದು, ಏನು ಹೆಂಗೆ ಮುಚ್ಚಬೇಕೈತಿ? ತಾ ಇಲ್ಲ, ಬಿಚ್ಚಿ ಕೊಡ್ತೀನಿ ತಾ. ತಾ.
ಎದಕ್ ಬೇಕದ ನಿನಗ?
ವಿಡಿಯೋದಾಗ ತೋರಿಸ್ತೇನೆ.
Thank you so much guys, love you all, take.
ಬಿಚ್ಚಿ.